ಮಾವಿನಕಾಯಿ ತಿನ್ನಬೇಕು ಅಂತೆಲ್ಲ ತರಿಸ್ಕೊಂಡಿದ್ದಾರೆ ಗೈಸ್. ಇಷ್ಟು ದಿನ ಇರಲಿಲ್ಲ, ಇವಾಗ ಡೈಲಿ ತಲೆ ಸುತ್ತು ತಲೆ ಸುತ್ತು ಅಂತಿದ್ದಾರೆ. ಮಾವಿನಕಾಯಿ ಬೇಕು, ನೇರಳೆಹಣ್ಣು ಬೇಕು. ಅದೇ ನಿನ್ನೆ ಮೊನ್ನೆಯಿಂದ ಸುತ್ತೈತೆ ಗೈಸ್ ಇದು ತಲೆ. ಅದಕ್ಕೆ ಸ್ವಲ್ಪ ಡೌಟ್ ಇತ್ತು, ಚೆಕ್ ಮಾಡಿಸ್ಕೊಳ್ಳೋಣ. ಭಯ. 100ಕ್ಕೊಬ್ರಿಗೆ ಆಗುತ್ತಂತೆ ಕಣ್ರಿ ಮಿಸ್ಸಾಗಿ. ಹಾಂ, 100ರಲ್ಲಿ ಒಬ್ಳು ನೀವೇನೇ, ಎರಡು ಮಕ್ಕಳನ್ನೇ ಸಹಿಸ್ಕೊಳಕ್ಕಾಯ್ತಲ್ಲ. ಇಲ್ಲೇ ಹೋಗ್ಬಿಟ್ಟು ಬರೋಣ, ಪಕ್ಕದಲ್ಲಿ ಒಬ್ರು ಡಾಕ್ಟರ್ ಅವರೇ. ಸುತ್ತ ತಲೆನೋವು ನಿಂಗೆ? ನೆನ್ನೆ ಮಾವಿನಕಾಯಿ ತಿಂದೆಲ್ಲ ಜಾಸ್ತಿ? ಹುಳಿ ಹುಳಿ ತಿಂದ, ಉಪ್ಪು ಖಾರ ಹಾಕೊಂಡು ತಿಂದ?
ಉಪ್ಪು ಖಾರ ಕೊಡಿ. ಅದನ್ನ ಬಿಡಿ.
ಅಲ್ಲ, ನಿಮ್ಗೆ ಯಾವ ಥರ ತಿನ್ನಬೇಕು ಅನಿಸ್ತೈತೆ ಬೈಕೆ?
I
hi friends, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀವಿ. ಸೂಪರ್ ಆಗಿದೆಯಾ? ಎಲ್ಲ ಲೈಕ್ ಮಾಡಿ. ಯಾರು ಇಷ್ಟ ಖುಷಿ?
ಅಪ್ಪ.
Thank you. ಪಪ್ಪಿ ಕೊಡು. ನೋಡಿ ನಮ್ಮ ಖುಷಿಗೆ ನಾನು ಇಷ್ಟ ಅಂತೆ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀವಿ. ಟೈಮ್ ಆಲ್ಮೋಸ್ಟ್ 11 ಗಂಟೆ ಆಗಿದೆ. ಇವಾಗ ಎದ್ದು ನಾಷ್ಟ ಮಾಡಬೇಕು. ಹೊರಗಡೆ ಬಂದಿದ್ದೀನಿ. ನಮ್ಮ ನವಿ ಚಪಾತಿ ಮಾಡ್ತಾ ಇದ್ದಾರೆ. ಚಪಾತಿ ತಿಂದ? ಚಪಾತಿ ಮಗನೇ ನೀನು ಎಷ್ಟು ತಿಂದೆ?
ಚಾಚಿ.
ಜಾಸ್ತಿ ತಿಂದ? ಚೆನ್ನಾಗಿ ಮಾಡಿಲ್ಲಮ್ಮ. ನೀನು ಜಾಸ್ತಿ ತಿಂತೀಯ, ಅಣ್ಣ ಜಾಸ್ತಿ ತಿಂತಾನ ಚಪಾತಿನ?
ಅನ್ನ.
ಅಣ್ಣ ಜಾಸ್ತಿ ತಿಂತಾನ?
ಜಿಲ್ಲೆದ.
ಜಿರ್ಲೈತೆ, ಕಚ್ಚಿಬಿಡುತ್ತೆ. ಬನ್ನಿ ಕೈಸ, ಒಳಗಡೆ ಹೋಗೋಣ. ಅವ್ರ ಅಣ್ಣನ ಒಳಗಡೆ ರೂಮಲ್ಲಿ ಬಿಟ್ಬಿಟ್ಟು ಇವನು ಆಚೆ ಬಂದಿದ್ದಾನೆ. ಅವ್ರ ಅಪ್ಪ ಎಲ್ಲಿರ್ತಾನೆ ಅಲ್ಲಿರ್ಬೇಕು. ಅಪ್ಪ ಎಲ್ಲಾರ ಹೋಗ್ಬಿಡ್ತಾನ ಆಚೆ, ಕರ್ಕೊಂಡು ಹೋಯ್ತಾನ ಅನ್ನೋ ಪ್ಲ್ಯಾನಲ್ಲಿ ಇರ್ತಾನೆ ಇವನು ಯಾವಾಗಲೂ. ಮುಂಚೆ ದಿವ ಪ್ಲ್ಯಾನ್ ಮಾಡೋನು, ಇವಾಗ ಇವನು ಪ್ಲ್ಯಾನ್ ಮಾಡ್ತಾನೆ. ಹೊರಗಡೆ ಏನಾರು ಹೋದ್ರೆ ಕರ್ಕೊಂಡು ಹೋಗ್ಬಿಡ್ಲಿ ನನ್ನ ಒಬ್ಬನೇ, ಅಣ್ಣ ಬೇಡ ಅಲ್ವಾ ಮಗನೇ? ಹೊರಗಡೆ ಹೋಗೋದು ಇಷ್ಟನಾ? ಮನೇಲಿ ಕೂಡ ಹಾಕೊಂಡಿರ್ತೀವಲ್ಲ, ಅದಕ್ಕೆ ಹೊರಗಡೆ ಹೋಗೋದು ಇಷ್ಟ ಗೈಸ್.
ನಾನು.
ನವಿ ಶುರು.
ಇವಾಗ ಶುರು ಮಾಡಿದ್ರೆ ನೀವೇ ನೀವು.
ಬಕ್ರ ಮಾಡೋಣ ಅನ್ಕೊಂಡೆ ಗೈಸ್, ಮತ್ತೆ ಅವಳ ಕೆಲ ಇಂಟ್ರೋ ಕೊಡಿಸ್ಬಿಟ್ಟು ಗೊತ್ತಾಗ್ಬಿಡ್ತು. ಈಚೆ ಕಡೆ ಹೋಗಿ ಶುರು ಮಾಡ್ಕೊಂಬಂದರು ಇವ್ರು ಕಳ್ಳರು, ನನಗೆ ಯಾಮಾರಿಸ್ತವ್ರೆ. ಕೇಳಿಸ್ಕೊಂಬಿಟ್ಟ. ಚಪಾತಿ ಮತ್ತು ನೆನೆ ಸಾಂಬಾರು ಇತ್ತಲ್ಲ ಗೈಸ್, ಅದನ್ನೇ ಹಾಕ್ಕೊಡ್ತಾ ಇದ್ದಾರೆ. ಇವಾಗ ತಿನ್ನಬೇಕು. ತಿಂದ್ಬಿಟ್ಟು ನೀವು ತಿಂದ್ರ ಪಾಪ? ಎಷ್ಟು ತಿಂದ್ರಿ
ಎಷ್ಟು ಏನೋ ಎಲ್ಲ ಯಾಕೆ ತಿಂದು ಹೊಟ್ಟೆ.
ನೀನು? ಎಷ್ಟು ಚಪಾತಿ ತಿಂದೆ? ನಿನ್ನ ಕೆಪಾಸಿಟಿ ಎಷ್ಟು ಅಂತ?
ಒಂದ್ ಚಪಾತಿ ತಿಂಡಿ ಸ್ವಲ್ಪ ಅನ್ನ.
ಹಾಂ, ಅಷ್ಟೇನಾ?
ಅನ್ನ ತಿನ್ನಲ್ಲ.
ಅನ್ನ ತಿಂದ? ನಮ್ಮ ಮಕ್ಕಳೇ ತಿಂತಾವ ಒಂದೊಂದು ಚಪಾತಿ.
ನಮ್ದು ಖುಷಿನೇ ತಿಂತಾರೆ. ಅದೇ ಅನ್ನ ತಿನ್ನಲ್ಲ, ಚಪಾತಿ ಅವದನ್ನ ಮಿಕ್ಕಿತ್ತಲ್ಲ ಅಂದ್ಬಿಟ್ಟು ಮಾಡಿದ್ದು. ಅನ್ನ ಮಾಡಿದ್ದೆ ಅದ್ರ ಜೊತೆಗೆ ಚಪಾತಿ ಹಾಳಾಗತ್ತಲ್ಲ.
ಸರಿ, ಓಕೆ ಗೈಸ್, ನನಗೆ 3 ಚಪಾತಿ ಕೊಟ್ಟಿದ್ದಾರೆ, ಅದು ತಿಂದ್ಬಿಟ್ಟು ಸಿಗ್ತೀವಿ. ನೋಡಿ ಗೈಸ್, ತಿಂಡಿ ತಿಂದು ಕೂತಿದ್ದೀವಿ. ಹೊರಗಡೆ ಬಟ್ಟೆ ಎತ್ಕೊಂಬರೋಣ ಅಂತ ಹೋದೆ, ಯಾಕೋ ಸಿಕ್ಕಾಪಟ್ಟೆ ತಲೆ ಸುತ್ತು ಅಂತ ಒಳಗಡೆ ಓಡ್ ಬಂದೆ. ಯಾಕೋ ಡೌಟು ನನಗೆ.
ನೇಲು.
ನೀರಂತ ಕೊಡೆ ನಿನ್ನ ಮಗನಿಗೆ. ಯಾಕೋ ಮಾವಿನಕಾಯಿ ತಿನ್ನಬೇಕು ಅಂತೆಲ್ಲ ತರಿಸ್ಕೊಂಡಿದ್ದಾರೆ ಗೈಸ್. ಹಾಂ, ತಲೆ ಸುತ್ತು ಅಂತಿದ್ದಾರೆ.
ಬಾರ್ದು ಇವಾಗ ನಿಂಗೆ.
ಅದೇ ಡೌಟು ನನಗೆ ಯಾಕೋ. ಏನು ಮಗನೇ, ನೀರಾ? ಇಷ್ಟು ದಿನ ಇರಲಿಲ್ಲ, ಇವಾಗ ಡೈಲಿ ತಲೆ ಸುತ್ತು ತಲೆ ಸುತ್ತು ಅಂತಿದ್ದಾರೆ. ಅದಕ್ಕೆ ಯಾವುದಕ್ಕೊಂದ್ಸಲ ಚೆಕ್ ಮಾಡಿಸ್ಕೋತೀಯಾ ಅಂತ.
ಮೊದ್ಲು ಅದು ಏನ್ ತಲೆ ಸುತ್ತ ಬರ್ತೈತ, ನೀನ್ ಯಾಕೋ ತಿಳ್ಕೊತಿ ಆ ಥರ?
ಅಲ್ಲ, ಮಾವಿನಕಾಯಿ ಬೇಕು, ನೇರಳೆಹಣ್ಣು ಬೇಕು, ಇದೆಲ್ಲ ಕೇಳ್ತಿದ್ದಲ್ಲ, ಅದಕ್ಕೆ ಸ್ವಲ್ಪ ಡೌಟ್ ಆಯಿತು. ನೋಡಿ ಬೇಕಾದ್ರೆ ಗೈಸ್, ಇವಾಗ ಆಚೆ ಕಡೆ ಹೋಗೋಣ ಬಾ ಅಂತೀನಿ.
ಅದು ಬಿಸಿಲು ಬರ್ತಿತ್ತ ಗೊತ್ತಿಲ್ಲ ಗೈಸ್, ಯಾಕೋ ತಲೆ ಸಿಕ್ಕಾಪಟ್ಟೆ ಸುತ್ತುತ್ತೆ.
ಎಲ್ಲ ಇದು ಬಿಸಿಲು ಆಚೆ ಕಡೆ ಅದೇ ನಿನ್ನೆ ಮೊನ್ನೆಯಿಂದ ಸುತ್ತೈತೆ ಗೈಸ್ ಇದು ತಲೆ. ಇವಾಗ ಈ ಥರ ಯಾವತ್ತೂ ಆಗಿರಲಿಲ್ಲ, ಅವಾಗ ಸ್ಟಾರ್ಟಿಂಗ್ ಆಗ್ತಿತ್ತು. ಇವಾಗ ಒಂದು ಸ್ವಲ್ಪ ದಪ್ಪ ಬೇರೆ ಆಗಿದ್ದಾಳೆ, ಅದಕ್ಕೆ ಸ್ವಲ್ಪ ಡೌಟ್ ಇತ್ತು, ಚೆಕ್ ಮಾಡಿಸ್ಕೊಳ್ಳೋಣ. Yes or no?
ಸುಮ್ಮನೆ ಇರೋ ಮತ್ತು ನಂಗೆ ಏನೋ ತಲೆಗೆ ಬರ್ಸ್ಬೇಡ.
ಭಯ. ನೂರಕ್ಕೊಬ್ರಿಗೆ ಆಗುತ್ತಂತೆ ಕಣ್ರಿ ಮಿಸ್ ಆಗಿ. ಆ ನೂರಲ್ಲಿ ಒಬ್ಳು ನೀವೇನೇ ಆಗಿದ್ರೆ.
ಅಯ್ಯಪ್ಪ, ದೊಡ್ಡ ನಮಸ್ಕಾರ.
ಏನಾಗುತ್ತೆ?
ಬೇಡ ಕಣಪ್ಪ.
ಎರಡು ಮಕ್ಕಳನ್ನೇ ಸಹಿಸ್ಕೊಳಕ್ಕಾಯ್ತಲ್ಲ. ಸರಿ ಆಯ್ತು ನಡೀರಿ, ನೀರು ಹಾಕು ಗಡಿ ಗಿಡಗಳು.
ತಡಿ, ನಾನು ಸ್ವಲ್ಪ ಹೊತ್ತು ಕೂತ್ಕೋತೀನಿ
ನೋಡಿ ಗೈಸ್, ಏನು ಮಾಡ್ರು ಮತ್ತೆ ಎಲ್ಲ ಹೇಳ್ಕೊಂಡು ಹೋಗೋಣ ಬನ್ನಿ ಕೈ ಹಿಡ್ಕೊಂಡು.
ಪ್ಲೀಸ್, ಒಂದ್ ಸ್ವಲ್ಪ ಹೊತ್ತು ಕೂತ್ಕೋತೀನಿ ಸುಮ್ಮನೆ ರೀ.
ಆಯ್ತಲ್ವಾ?
ಆಯ್ತು ತಲೆ
ಇಲ್ಲೇ ಹೋಗ್ಬಿಟ್ಟು ಬರೋಣ, ಪಕ್ಕದಲ್ಲಿ ಒಬ್ರು ಡಾಕ್ಟರ್ ಅವರೇ, ಪಿತ್ತ ಗೀತ ಜಾಸ್ತಿ ಆಗೈತಾ ಅಂತ ಚೆಕ್ ಮಾಡ್ಸೋಣ. ತಲೆ ಸುತ್ತೋ ತಲೆನೋವು ನಿಂಗೆ?
ತಲೆ ಸುತ್ತದೆ
ವಾಮಿಟ್ ಏನಾರು ಬರಂಗಾಯ್ತೈತಾ?
ಜಾಸ್ತಿ ಇಲ್ಲ,
ಅಲ್ಲ ಕೇಳಿದ್ದು ಕಣೆ, ಗ್ಯಾಸ್ಟ್ರಿಕ್ ಥರನೂ ಆಗಿರುತ್ತೆ.
ತಲೆ ಸುತ್ತು.
ನೆನ್ನೆ ಮಾವಿನಕಾಯಿ ತಿಂದೆಲ್ಲ ಜಾಸ್ತಿ? ಹುಳಿ ಹುಳಿ ತಿಂದ, ಉಪ್ಪು ಖಾರ ಹಾಕೊಂಡು ತಿಂದ?
ಉಪ್ಪು ಖಾರ ಹಾಕೊಂಡ್
ಹುಳಿ ಹುಳಿ ಇತ್ತಲ್ಲ.
ಇಲ್ಲ, ಸ್ಪೀಡಾಗಿತ್ತು, ಚೆನ್ನಾಗಿತ್ತು. ಏನೇನಕ್ಕೆ ಕುಯ್ ಕೊಡು ಮುದ್ದು,
ಈ ಮಾವಿನಕಾಯಿ ಗೈಸ್ ಸಿಕ್ಕಪ್ ನೋಡಿ ನೋಡಿ ನೋಡಿ. ಕುಯ್ ಕೊಡ್ಲಾ ಜಜ್ಜ್ ಕೊಡ್ಲಾ?
ಹೆಂಗ ಒಂದ್ ಕೊಡಿ. ಅದಕ್ಕೆ ಒಂದು
ಅಲ್ಲ, ನಿಮ್ಗೆ ಯಾವ ಥರ ತಿನ್ಬೇಕು ಅನಿಸ್ತೈತೆ ಬೈಕೆ?
ಬ್ಯಾಗ್ ಸುಡ್ತೀನಿ ಇವಾಗ. ಒಂದ್ ಸ್ವಲ್ಪ ತಲೆ ಸುತ್ತ ಬತ್ತೆ ಗೈಸ್, ಆಮೇಲೆ ಸರಿ ಆಯ್ತು.
ಆಲ್ಮೋಸ್ಟ್ ಇದು ಹಣ್ಣೆ ಆಗಕ್ಕೆ ಬಂದ್ಬಿಟ್ಟಿದೆ ಗೈಸ್ ಇದು.
ಏನೋ ಮಾವಿನಕಾಯಿ ಸೀಸನ್ ತಿನ್ಬೇಕಂದ್ರೆ ಮುಗ್ದಾದ್ಮೇಲೆ ಬತ್ತೈತಲ್ಲ.
ಇದು ಮಾವಿನಕಾಯಿ ಸೀಸನ್ ಅಲ್ಲಮ್ಮ, ಅದೇ
ಆ ಮಾವಿನಕಾಯಿ ಸೀಸನ್ ಕೊಡ್ಸಿಲ್ಲ ಗೈಸ್ ಇವ್ರು. ಏನ್ ಗೊತ್ತಾ ಹೇಳಿದ್ರು,
ಇವಾಗ ಯಾಕೆ ತಿನ್ಬೇಕು ಅನಿಸ್ತು ನಿನ್ಗೆ? ಅವಾಗ ಕೇಳಲಿಲ್ಲ, ಇವಾಗ ತಿನ್ಬೇಕು ಅನಿಸ್ತೈತಲ್ಲ.
ಕೇಳ್ದೆ ಗೈಸ್, ಇವ್ರು ಇವಾಗೆಲ್ಲ ಮುದ್ದು ಮಾವಿನಕಾಯಿ ಇವಾಗ ಔಷಧಿ ಹೊಡ್ದು ಇದ್ ಮಾಡಿರ್ತಾರೆ, ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಆಮೇಲೆ ಕೊಡ್ತೀನಿ.
ನೀನು ಕಾಯಿ ಕೇಳಿಲ್ಲ ಅವಾಗ, ಹಣ್ಣು ಕೇಳಿದ್ದು, ಬಟ್ ಇವಾಗ ಕಾಯಿ ಕೇಳ್ತಾ ಇದೀಯಾ, ಕಾಯಿ ತಿನ್ಬೇಕು. ನೀನು ಪರ್ಟಿಕ್ಯುಲರ್ ಆಗಿ ಕಾಯೇ ಬೇಕು ಅಂತ ಕೇಳಿದ್ದು ನನ್ನ ಹತ್ರ, ಹಣ್ಣು ಕೇಳಿಲ್ಲ ನೀನು. ಕಾಯಿ ತಿನ್ಬೇಕು ಅನಿಸ್ತೈತೆ ನನಗೆ,
ಪ್ಲೀಸ್ ನಿನ್ ದೊಡ್ಡ ನಮಸ್ಕಾರ. ಇವಾಗ ಕೊಡ್ತೀರಾ ಕೊಡಲ್ವಾ ಅದೇ ಹೇಳಿ.
ಅದು ಮಾವಿನಕಾಯಿ ತಿನ್ಬೇಕು ಅನಿಸ್ತೈತೆ ಅಂತ ಹೇಳಿದ್ದು.
ಆಯ್ತು ಬಿಡಿ, ಬೇಡಕ್ಕೆ ಬೇಡ, ಮಾವಿನಕಾಯಿನೂ ಬೇಡ ಏನು ಬೇಡ, ಬಿಟ್ಬಿಟ್ರೆ ಸಾಕು.
ಸರಿ ಆಯ್ತು ಬನ್ನಿ ತೊಳ್ಕೊಂಬರೋಣ.
ನಾನೆಲ್ಲಾರ ಹೊರಗಡೆ ಹೊಂಟ್ರೆ ಸಾಕು ಗೈಸ್, ಖುಷಿನ ನಾನು ಬರ್ತೀನಿ ಅಂತಾನೆ. ನೋಡಿ ಇವಾಗ ಅವ್ನಿಗೆ ಯಾಮಾರಿಸ್ಬಿಟ್ಟು ಹೋಗ್ತೀವಿ ಇವಾಗ.
ಹೋಯ್ತಿ ಅಪ್ಪ ಹೊರಗಡೆ ಹೋಗ್ತೈತೆ. ಅಯ್ಯೋ ಬಾರ, ಕಣ್ಮುಚ್ತಾ ಓಡಿ ಓಡಿ ಓಡಿ, ರೀ, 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 ಕಣ್ಮುಚ್ತಾ ಇದೀನಿ. ಹೋಗಿ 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 ಹೋಗಿ, ಹೊರಗಡೆ ಹೋಯ್ತು, ಹೊರಗಡೆ ಹೋಯ್ತು, ಹೊರಗಡೆ ಹೋಯ್ತು, ಹೊರಗಡೆ ಹೋಯ್ತು. ಆ ಬಿಟ್ಟಾಯ್ತು, ಬಿಟ್ಟಾಯ್ತು. ಅಲ್ಲೇ ನೋಡು, ಅಲ್ಲೇ ನೋಡು, ಬಿಟ್ಟೋಯ್ತಾ ನಿನ್ನ? ನೋಡೋಣ, ನವಸ್ಕೊಳಕ್ಕೆ ನೋಡೋಕು.
ನಿನ್ನೇ ಬಿಟ್ಟು ಹೋಯ್ತೀನಾ? ಕರ್ಕೊಂಡು ಹೋಯ್ತೀನಿ ಮಗನೇ ನಾನು.
ಹೋಗಿ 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 ಹೋಗಿ, ಓಡಿ ಓಡಿ, ಅವಸ್ಕೊಂಡೆ. ಬಾಯ್, ಗೇಟ್ ಗೇಟ್, ಬಾಯ್ ಬಾಯ್.
ಪಾಪ ಹುಡುಗ ಎಲ್ಲೂ ಹೋಗ್ತಾ ಇಲ್ಲ ಮಗನೇ. ಬಾ, ಮಾವಿನಕಾಯಿ ಕಟ್ ಮಾಡ್ಕೊಡ್ತೀನಿ.
ತಲೆ ಸುತ್ತಿ ಮತ್ತೆ ಕಿಸಿ ಕೊಡು, ಫಸ್ಟ್ ಕಿಸಿ ಕೊಡು.
ಮಾವಿನಕಾಯಿ ಬೇಕೋ ಬನಾನ ಬೇಕೋ? ಮಾವಿನಕಾಯಿ ತಿನ್ನವ
ಬ್ಯಾಲ ಬ್ಯಾಲ.
ಪ್ಲೀಸ್, ಮಾವಿನಕಾಯಿ ತಿನ್ನ.
ಬೇಡ ಬ್ಯಾಲ ಬ್ಯಾಲ.
ಇನ್ನೊಂದು ಬೇಕು ಏನು ಮಾಡ್ತಾ ಇದ್ದೆ ಗೊತ್ತಾ ಗೈಸ್, ನಮ್ಮ ನವಿ ಮೊಬೈಲ್ ಎತ್ಕೊಂಡು ಹೋಗ್ಬಿಟ್ಟು ಗೇಮ್ನೆಲ್ಲ ಡೌನ್ಲೋಡ್ ಮಾಡ್ತಾ ಇದ್ದಾನೆ ಗೈಸ್. ಯಾರ್ದಾರ ಭಯ ಐತನೋ ನಿನಗೆ? ಹಾಂ ಹಾಂ, ಟಾಮ್ ಆ್ಯಂಡ್ ಜೆರಿ ಆಡ್ತಾ ಇದೆಯಲ್ಲ, ಏನಂದ್ರೆ ಟಾಮ್ ಆ್ಯಂಡ್ ಜೆರಿನ ಏನಂತಾರೆ ಅದಕ್ಕೆ?
ಯಾರು ಸರಿ? ಆ ಆ ಆ ಆ ಬೇಡವಾ?
ಏನು ಗೇಮ್ ಅದು?
ಬೆಳಗ್ಗೆ ನಾನು ಹಾಲು, ಅಮ್ಮ ಹಾಲು, ಕ್ಯಾರೆಟು.
ಟಾಕಿಂಗ್ ಟಾಮ್ ಅಲ್ಲ, ಆಡಕ್ಕೆ ಬರುತ್ತೆ ನಿಂಗೆ? ಆ ಕೋತಿಗೆ ಸ್ನಾನ ಮಾಡಿಸೋದು, ಸೋಪ್ ತಿನ್ಸೋದು, ಆಮೇಲೆ ಇನ್ನು ಏನೇನೋ ಬರುತ್ತಲ್ಲ, ನಮ್ಮ ನವಿ ತೋರಿಸ್ಕೊಟ್ಬಿಟ್ಟಿದ್ದಾಳೆ, ಅದೆಲ್ಲ ಮಾಡ್ತಾನೆ ಗೈಸ್. ಈಗ ಕಿತ್ಕೊಂಡು ಹೋಗೋಣ ಬನ್ನಿ, ನಾವೆಲ್ಲ ಅಲ್ಲಿ ಈಚೆ ಕಡೆ ಇದ್ದೀವಿ, ನೀನು ಬಾಂಚಾತ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಹಿಂಗೆ ಕಟ್ ಮಾಡಿಬಿಟ್ಟು ಒಂದು ಮಾವಿನಕಾಯಿಗೆ ಹಿಂಗೆ ಉಪ್ಪು ಖಾರ ಹಾಕಿ ಕೊಡೋರು. 5 ರೂಪಾಯಿನೋ 10 ರೂಪಾಯಿನೋ ಇತ್ತು, 5 ರೂಪಾಯಿ ನೆನಪಿಲ್ಲ.
ಅಯ್ಯೋ ಮುದ್ದು, ನಮಗೆ ಇನ್ನೂ ಜಾಸ್ತಿ ಹೇಳೋರು ಮುದ್ದು.
ನಾವು ಓದ್ಬೇಕಾದ್ರೆ ಕಡಿಮೆ, 2 ರೂಪಾಯಿ ಅನಿಸುತ್ತೆ, ನನಗೂ ಸರಿಯಾಗಿ ನೆನಪಿಲ್ಲ.
ಅಂದ್ರೆ ನಿಮ್ದು ಹಳ್ಳಿ ಅಲ್ವಾ ಮುದ್ದು?
ಅಲ್ಲೆಲ್ಲ ಸಿಗೋದು, ನಮ್ಮ ತೋಟದಲ್ಲೇ ಸಿಗೋದು, ನಮ್ಮದ್ರಲ್ಲೇ ಸಿಕ್ಕಿದ್ರು ನಾವು ದುಡ್ಡು ಕೊಟ್ಟು ತಿನ್ನೋದೇ ಜಾಸ್ತಿ ಅಲ್ಲ.
ಈ ಥರ ಮಾವಿನಕಾಯಿ ಚೆನ್ನಾಗಿರುತ್ತೆ.
ಈ ಥರ ಹಿಂಗೆ ಕಟ್ ಮಾಡಿ ಹಿಂಗೆ ಕೊಡೋರು ಒಂದು ಪೇಪರ್ ಸುತ್ತಿ. ಚುರುಮುರಿ 5 ರೂಪಾಯಿ ಏನೋ ಇತ್ತು ಅದೇ, ಎಷ್ಟು 5 ರೂಪಾಯಿನೇ, ನಮಗೆ ತುಂಬ ದೊಡ್ಡದು. ಈ ಮಾವಿನಕಾಯಿ 2 ರೂಪಾಯಿ 3 ರೂಪಾಯಿ ಅಷ್ಟೇ. ಸೌತೆಕಾಯಿ ಈ ಥರ ಎಲ್ಲ ಪ್ರತಿದಿನ ಸ್ಕೂಲ್ಗೆ ಹೋಗು, ಸಂಜೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ಊಟ ತಿನ್ನು.
ಇದ್ರ ಸ್ಮೆಲ್ಲೇ ಚಂದ ಅನ್ಸೈತಲ್ಲ. ಇನ್ನೂ ಖಾರದ ಪುಡಿ ಹಾಕಿಲ್ಲ ಗೈಸ್, ಕ್ಲೀನಾಗಿ ನಮ್ಮನೆಯವರು.
ಸಾಕು, ಇಷ್ಟೇ, ಜಾಸ್ತಿ ಹಾಕ್ಬಾರ್ದು. ಇವಾಗಲೇ ತಲೆ ಸುತ್ತು ಅಂತ ಇದೆಯಲ್ಲ.
ಜಾಸ್ತಿ ಹಾಕಬೇಕು.
ಸೊ ಬನ್ನಿ ಕೊಡೋಣ, ಕಟ್ ಮಾಡಿ ಒಂದೊಂದು ಚಿಕ್ಕ ಚಿಕ್ಕ ಪೀಸ್.
ಬೇಡ ಬಿಡಿ, ಸಣ್ಣ ಸಣ್ಣ ಪೀಸ್ ಉದ್ದುದ್ದಕ್ಕೆ ಚೆನ್ನಾಗಿರುತ್ತೆ ರೀ. ರೀ ಬೇಡ
ಹ್ಞೂ ಚಿಕ್ಕ ಪೀಸ್ ಚಿಕ್ಕ ಪೀಸ್ ತಿನ್ನಕ್ಕೆ ಚಂದ.
ಕೊಡಿ ಆಯ್ತಾ?
ಹ್ಞೂ ನೋಡಿ ಗೈಸ್, ಎಷ್ಟು ಸ್ವೀಟ್ ಐತೆ ಅಂತೀರ ಈ ಮಾವಿನಕಾಯಿ.
ಮತ್ತೆ ತಗೊಳ್ರಿ.
ತುಂಬ ಸ್ವೀಟ್ ಐತಾನೆ, ಒಂಚೂರು ಹುಳಿನೇ ಇಲ್ಲ. ಇನ್ನೇನು ಹಣ್ಣಿಗೆ ಬಂದಿದೆಯಲ್ಲ, ಇನ್ನೂ ಖಾರ ಪುಡಿ ಬೇಕಾ?
ಖಾರ ಪುಡಿ ಕೊಡಿ.
ಸ್ವೀಟ್ ಇರೋದಕ್ಕೆ ಏನಕ್ಕೆ ಖಾರ ಪುಡಿ ತಿನ್ರಿ. ತಿನ್ನಕ್ಕೆ ಮಾತ್ರ ಸೂಪರ್ ಆಗಿದೆ ಗೈಸ್. ಎಲ್ಲರೂ ಸಿಕ್ಕಿದ್ರೆ ಈ ಟೈಮಲ್ಲಿ ತಗೊತೀನಿ, ಸಖತ್ತಾಗೈತೆ ಮಾತ್ರ ಟೇಸ್ಟು. ನೋಡಿ ಗಾಯ್ಸ್, ಅಪರೂಪ ಬೆಂಗಳೂರಲ್ಲಿ ಮಳೆ ಬಂದು ಬಿಡ್ತು ಜೋರಾಗಿ. 5 ನಿಮಿಷ ಒಯ್ದು ಹೋಯ್ತು ಅಷ್ಟೇ, 5ರಿಂದ 10 ನಿಮಿಷ. ಇವಳು ನೋಡಿ ಗೈಸ್, ನೆಂದರೆ ತಲೆನೋವು ಬರದೆ ಯಾಕೆ ಹೇಳೋ ಇದಕ್ಕೇನೆ. ನನ್ನ ಮೊಬೈಲು ವಾಟರ್ ಪ್ರೂಫ್ ಎಲ್ಲ ಬಾ ಮುದ್ದು, ಪ್ಲೀಸ್, ನೆಂದೋಗುತ್ತೆ. ಮಳೇಲಿ ನೆನಿಬೇಡ, ತಲೆನೋವು ಬರ್ತತೆ. ಥೂ ಯಪ್ಪ, ಇವನ್ ಒದೆ ಬೇಕಾ ಯಪ್ಪ? ನಾನೇನೋ ನೆಂದೋಯ್ತಾ ಇದ್ದೀನಿ. ನಿಮ್ಮ ಅಮ್ಮಂಗೆ ತೋರಿಸ್ತೀನಿ ವಿಡಿಯೋನ. ನಡಿ ಒಳಗೆ, ನಡಿ ಒಳಗಡೆ. ಬಟ್ಟೆ ಏನಾರು ನೆನೆಯಾಕ್ಬಿಟ್ಟು ನೆಂದೋಗಿರೋದು. ಇಲ್ಲಿ ಈ ಕಡೆಗೆ ಬಾ, ಈ ಕಡೆಗೆ ಬಾ, ಅಲ್ಲಿ ಹೋಗ್ಬೇಡ, ಈ ಕಡೆಗೆ ಬಾ. ನೋಡಿ ಗೈಸ್, ಮಳೆ ಬರ್ತೈತೆ ಆದ್ರೆ ನಡಿ ಒಳಗೆ, ನಡಿ ಒಳಗೆ. ಬೇಕು ಹೋದೆ, ಬೇಕು ಹೋದೆ, ನಡಿ. ಸಾಕು ಬಾ, ಸಾಕು ನಡೀದೀವ. ಯಪ್ಪ, ಜ್ವರ ಬಂದು ಮಲ್ಕತ್ತೀರ ನೀವು. ಅಲ್ಲೋಡಿ ಮಕ್ಕಳು ನೆನಿತಾವೆ. ನಿಮ್ಮ ಅಮ್ಮ ನೋಡುತ್ತೀನಿ ವಿಡಿಯೋ.
ನಡೀರಿ, ಆಯ್ತು, ನಡೀರಿ, ನಡೀರಿ, ನಡೀರಿ.
ಜಾರ್ದಾರಲ್ಲಿ ಜಾರ್ ಬೀಳ್ತಾರೆ, ನಿಧಾನ ನಡಿ ಒಳಗೆ, ನಡಿ ಒಳಗೆ. ನಿಮ್ಮ ಅಮ್ಮನ ಥರನೇ ಆಡ್ತೀರಾ ನೀವು? ನಿಧಾನ ನಿಧಾನ ನಡೀರಿ.
ಚೆನ್ನಾಗಿತ್ತಲ್ಲ?
ಚೆನ್ನಾಗಿರೋದಲ್ಲ, ಏನು ಮಾಡುತ್ತೆ? ಒರ್ಸ್ಕೊಳ, ತಲೆ ಒರ್ಸ್ಕೊಳ, ಒರ್ಸ್ಕೊಳ.
ಬಾಗ್ಲ ಕುಡ್ಬರಗೆ ಸಖತ್ತಾಯ್ತು ಹೊಡ್ಕೊಂಡಿದ್ದು.
ಹ್ಞೂ ಹ್ಞೂ ಒರ್ಸ್ಕೊ. ಸಖತ್ತಿತ್ತಾ? ಹಾಂ ಹಾಂ ಹಾಂ. ಇಂಥ ಆಟ ಆಡಿ ಏನೋ ಚೆನ್ನಾಗಿ ಆಡ್ತೀರಲ್ಲ. ಒರ್ಸ್ಕೊ, ಕ್ಲೀನಾಗಿ ಒರ್ಸ್ಕೊ, ತಲೆನೋವು ಬರುತ್ತೆ. ನೀನು ಒರ್ಸ್ಕೊಳ್ಳೆ ಫಸ್ಟು. ನೋಡಿ ಇಲ್ಲಿ ಬಿಸಿ ಹಾಕೊಳ್ಳಿ, ಚಳಿ ಆಗ್ತೈತೆ, ಅದಾಗುತ್ತೆ ಇದಾಗುತ್ತೆ, ಫಸ್ಟ್ ಒರ್ಸ್ಕೊತಾರೆ. ಅವಿ ನಿನ್ನೆ ಯಾರು ನೋಡಿ ಗೈಸ್, ನಿನ್ನೆ ವಿಡಿಯೋಗೆ ಯಾರ್ಯಾರು ಕಮೆಂಟ್ ಹಾಕಿದ್ರೆ ಅವ್ರಿಗೆಲ್ಲರಿಗೂ ರಿಪ್ಲೈ ಕೊಡ್ತೀವಿ. ಏನೇನು ಕಮೆಂಟ್ ಹಾಕಿದ್ರೆ ಅವರೆಲ್ಲರಿಗೂ. ಯಪ್ಪ, ನಮ್ಮ ದಿವಿಗೆ ಎಷ್ಟು ಜನ ಪ್ರೀತಿ ಮಾಡ್ತಾರಲ್ಲ, ನಾವು ಪ್ರೀತಿ ಮಾಡಲ್ಲ, ಖುಷಿ ಪ್ರೀತಿ ಮಾಡ್ತಾರೆ ಅನ್ಕೊಂಡಿದ್ದು. ದಿವಿಗೆ ಜಾಸ್ತಿ ಜನ ಪ್ರೀತಿ ಮಾಡ್ತೀರ. ದಿವಿ ಖುಷಿ ಇಬ್ರಿಗೂ ಆರ್ಟ್ ಕಳ್ಸಿದ್ರ ಶ್ರೀಮತಿ ಅನ್ನೋರು.
ಸೈಲೆಂಟ್ ಆಗಿರೋ, ಆ ವಿಡಿಯೋ ಮಾಡ್ತಾ ಇದ್ದೀನಿ, ಸೈಲೆಂಟ್ ಆಗಿರೋ. ಶ್ರೀಮತಿ ಅನ್ನೋರಿಗೆ thank you. ನಮ್ಮ ಮಕ್ಕಳನ್ನ ಇಷ್ಟಪಡ್ತೀರಾ ನಿಮ್ಮ.
Thank you ಅಪ್ಪ, ಅಲ್ಲೈತಾ? Thank you subscriber.
ಹಾಂ, ಶ್ರೀಮತಿ ಅನ್ನೋರಿಗೆ Thank you.
ಅಪ್ಪ ಅಲ್ಲಿರೋದಕ್ಕೆ ಅಲ್ಲೇ.
ಆಮೇಲೆ ವಿಕ್ರಮ್ ಮೈಸೂರು, ನನ್ನ Diva brilliant and good looking baby. ಕೈ ಮುಗಿತಾ ಇದ್ದಾರೆ ನಿಮ್ಗೆ, thank you ಅಂತ.
Thank you ಅನ್ಬೇಕು ಸಾಕು, ಓವರ್ ಬಿಲ್ಡಪ್ ಏನ್ ಬೇಡ ನಿಮ್ದು.
ಆಮೇಲೆ ಮೇಘನಾ ಅನ್ನೋರು.
Thanks ಅನ್ನಿ ಸಾಕು. ಉಪ್ಪಿಲೆಲ್ಲ ಅಲರ್ಜಿ ಆಗ್ಬಿಡ್ತು ನಂಗೆ ಒಂಥರ.
ಮೇಘ ಮೇಘ ಅನ್ನೋರಿಗೆ thank you. Diva and Khushi super ಅಂತ ಹಾಕಿದ್ದಾರೆ.
ಸುಮ್ಮನೆ ನಿಂತ್ಕೊಳ್ಳಿ ಪಾಪು ನೀವು.
Thank you ನಿಮಗೆ. ಆಮೇಲೆ ವಿಕ್ರಮ್ ಮೈಸೂರು ಅನ್ನೋರು ಮತ್ತೆ ಹಾಕಿದ್ದಾರೆ. ಸುಮ್ಮನಿರ್ತೀವಿ, ದಿವಾನ ಬ್ರಿಲಿಯಂಟ್ ಅನ್ಕೊಂಡಿದ್ವಿ, ಹತ್ರ ಹತ್ರ ದಡ್ಡ ಅನ್ಕೋತೀವಿ, ಅಳಬಾರ್ದು ದಿವಾ. ಏನಂತಾರೆ ಹೇಳು?
ಯಾವಾಗ್ಲೂ ಅಳ್ತಾನ.
ಹ್ಞೂ, ನಿನ್ನ ಹತ್ರ ದಡ್ಡ ಅಂತೆ.
ಅಳ್ಬಾರ್ದು.
ದಿವಾನ ಇಷ್ಟಪಡೋರೆಲ್ಲ ಒಂದು ಸ್ವೀಟ್ ಕಮೆಂಟ್ ಮಾಡಿ. ನಿನ್ನ ಇಷ್ಟಪಡೋರೆಲ್ಲ ಸ್ವೀಟ್ ಕಮೆಂಟ್ ಮಾಡ್ಬೇಕಂತ ಅವ್ರು ಹೇಳಿದ್ದಾರೆ ವಿಕ್ರಮ್ ಮೈಸೂರು ಅನ್ನೋರು.
ನೋಡು,
ಆ ಪಾಪು ಈ ಏಜ್ನಲ್ಲೇ ಕಮೆಂಟ್ಸ್ ಅಂದ್ರೆ ಏನು ಅಂತ ತಿಳ್ಕೊಂಡಿದೆ. ಕಮೆಂಟ್ಸ್ ಅಂದ್ರೆ ಏನಂತ ಗೊತ್ತಾ ಮಗನೇ ನಿನಗೆ? ಏನು?
ಎಲ್ಲರೂ ಗುಡ್ ಕಾಮೆಂಟ್ ಹಾಕದಾ? ಅಂದ್ರೆ ಹೆಸ್ರು ಹಾಕದಾ ನಿನ್ನೆ?
ಕ್ರೀಮ್ ಅಂತೆ.
ಐಸ್ ಕ್ರೀಮ್ ಹಾಕ್ತಾರ, ಹಾಕಿದ್ರಲ್ಲ ಗೊಂಬೆಗಳು.
ದಿವಾ ಕಣ್ಣಲ್ಲಿ ನೀರು. ನನ್ನ ಕಮೆಂಟ್ಸ್ನ ದಿವಂಗೋಸ್ಕರ ಡೈಲಿ ಮಾಡ್ತೀನಿ, ಆದ್ರೆ ದಿವ ಅಳ್ಬಾರ್ದು, ನಿನ್ಗೋಸ್ಕರ ಮಾಡ್ತಾರಂತ ಅವ್ರ ಕಮೆಂಟ್ಸ್. ಓಕೆನಾ? Thanks ಹೇಳೋರಿ.
ಗುಡ್ ಆಗ್ತೇನೆ ನಾನು.
ಮುದ್ದಾಗ್ತಾನಂತೆ ನೋಡಿ ನಿಮ್ಗೆ ದಿವಿ ನಿಮ್ಮ.
ಆದ್ರೆ ಅಲ್ಲ ಮಾತಾಡ್ಬೇಡ್ದು.
ಆಮೇಲೆ ಕವಿತಾ ಅನ್ನೋರು ಕಮೆಂಟ್ ಹಾಕಿದ್ರೆ, ದಿವಿ ನಿಮ್ ಮೂರ್ ಜನಕ್ಕಿಂತ ಬ್ರಿಲಿಯಂಟ್.
ಹೌದಾ?
ನಮ್ ಮೂರ್ ಜನಕ್ಕಿಂತ ನೀನೇ ಬ್ರಿಲಿಯಂಟ್ ಅಂತ ಮನೆ. Thank you Kavita ಅನ್ನೋರ್ಗೆ. Shilpa Ranga, Divith brilliant boy, Khushi cute boy. Wow, ಇಬ್ರಿಗೂ ಬೇಜಾರಾಗಬಾರ್ದು.
ಹ್ಮ್.
ಆಮೇಲೆ ಮಂಗಳ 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 ಅನ್ನೋರು ಆಯ್ ದಿವಾ ಅಂತ ಕಳ್ಸಿದಾರೆ. ಆಯ್ ಮಾಡೋರಿಗೆ.
ಹಾಯ್
ಸುಮನ ನಾಗೇಶ್, ಆಯ್ ದಿವಾ, ತುಂಬಾ ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾನೆ. ಚೆನ್ನಾಗಿ ಮಾಡ್ತೀವಿ ಡ್ರಾಯಿಂಗು. ಬೆಳಿಗ್ಗೆ ಕೇಕ್ ಬಿಡಿಸಿದ ಗೈಸ್, ನಾವು ತಿನ್ಬೇಕು ಕೇಕ್, ಹಂಗ್ ಬಿಡಿಸಿದ. ಆಮೇಲೆ ಮೋಕ್ಷ ರಾಜ್ ಅನ್ನೋರು ಆಯ್ ದಿವಾ, ಆರ್ಟ್ ಕಳ್ಸಿದ್ದಾರೆ, art.
thanks ಹೇಳ ಅವ್ರಿಗೆ.
Thank you so much.
ನಾನು ಕೇಕು ಮುಚ್ಚಿದೆ.
ಆಮೇಲೆ ನಮ್ಮ ದಿವ್ಯ ಸಿಸ್ಟರ್ welcome ಕಂದ, ಅಳ್ಬೇಡ, thanks ಹೇಳಿರೋದಕ್ಕೆ welcome ಹೇಳಿದ್ದಾರೆ. ದಿವಾ ಖುಷು ಇಬ್ರು ಗುಡ್ ಬಾಯ್ಸ್. ಅದ್ರ ಬಗ್ಗೆ ಹೇಳೋ ತಪ್ಪೇನಿಲ್ಲ ನವಿ, ಇರೋದು ಹೇಳಿದ್ದೀರಾ, ಅಷ್ಟು ಜನಕ್ಕೆ ಯೂಸ್ ಆಗುತ್ತೆ. ಯಾವ್ದ್ರ ಬಗ್ಗೆ ಅಂದರೆ ನಮ್ಮ ಖುಷಿದು ಟಾಯ್ಲೆಟ್ದು ಹೇಳಿ, ದಿವಂದು ಟಾಯ್ಲೆಟ್ ವಿಷಯ ಹೇಳಿದ್ರು.
ನಾನು ಕಾಣ್ತಲ್ಲ, ಅಪ್ಪನು ಕಾಣ್ತಲ್ಲ, ಅಪ್ಪನು ಕಾಣ್ತಲ್ಲ, ಕುಜಿನೂ ಕಾಣ್ತಲ್ಲ.
ಓಕೆ ಸಿಸ್ಟರ್. ಓ, ನಾನು ಮೊನ್ನೆ ಕಮೆಂಟ್ಸ್ ಓದ್ತಾ ಇದ್ದೀನಿ ಅನ್ಸುತ್ತಲ್ಲ, ನಿನ್ನೆ ಕಮೆಂಟ್ಸ್ ಅನ್ಕೊಂಡು ಮೊನ್ನೆ ಕಮೆಂಟ್ಸ್ ಓದ್ತಾ ಇದ್ದೀನಿ. ದಿವಾ ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾ ಬ್ರೋ. ಸಾಯಿಬಾಬಾ ಡ್ರಾಯಿಂಗ್ ತುಂಬಾ ಚೆನ್ನಾಗಿ ಡ್ರಾ ಮಾಡಿದ್ದ. In future we good artist, good artist ಆಗ್ತಾನಂತೆ. ಏನಾರು ಆಗ್ಲಿ ಗೈಸ್. ಆಮೇಲೆ ರಂಗನಾಥನ್ ಅವರು ಸೂಪರ್, ಸಪೋರ್ಟ್ ಮಾಡಿ ಅಂತ ಕಮೆಂಟ್ ಹಾಕಿದ್ರೆ, thank you.
ದೊಡ್ಡನಾಗಿ ಗುಡ್ ಆಗ್ತೇನೆ. ಆಮೇಲೆ
ಗಲಾಟೆ ಮಾಡ್ಬಾರ್ದು.
Roopa Madhu super ಮಕ್ಕಳ ಅಂತ ಕಮೆಂಟ್ ಹಾಕಿದ್ದಾರೆ, thanks ಹೇಳೋರು.
Thank you.
ದಿವ್ಯ ಸಿಸ್ಟರ್ ನಿನ್ನೆ ಫಸ್ಟ್ ವಿಡಿಯೋ ನೋಡಿದ್ದೀನಿ ಅಂತ ಕಮೆಂಟ್ ಹಾಕಿದ್ರ, thank you.
ಫಸ್ಟ್
ನಾವು 9 ಗಂಟೆಗೆ ಆಗ್ತಾಯಿದ್ದೀವಿ. 9 ಗಂಟೆಗೆ ತುಂಬ ಜನ ಕಾಯ್ತಾ ಇರ್ತೀರಾ ವೀಡಿಯೋಸ್ ಬರುತ್ತೆ ಅಂತ. ಜಾಸ್ತಿ ಜನ ನೋಡಲ್ಲ, ಆದರೂ ನೋಡೋದ್ರಲ್ಲಿ ಸ್ವಲ್ಪ ಜನ ತುಂಬ ಜನ ಹಾಕಿದ್ದಾರೆ.
ಇಬ್ರು ಹಾಕಿದ್ದಾರೆ ಫಸ್ಟ್ ಫಸ್ಟ್ ಅಂತ.
ಭವ್ಯ ಕ್ಯಾಡ್ಬರೀಸ್ ಡೈಲಿ 9 ಕ್ಲಾಕಿಗೆ ಆಗೋದೇ ವೆಯ್ಟ್ ಮಾಡ್ತಾ ಇರ್ತೀನಿ ಬ್ರೋ ನಿಮ್ಮ ಬ್ಲಾಗ್ ನೋಡೋಕ್ಕೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಬ್ಲಾಗ್ಸ್ ನಿಮ್ಮದು ಸೂಪರ್, thank you.
ಅಂದ್ರೆ ಏನಂದ್ರೆ ನಾವು ನಾಲ್ಕೇ ಜನ ಇರೋದ್ ನೋಡಿ ನಿಮ್ಗೆ ಬೇಜಾರಾಗುತ್ತೆ ಅಂತ ನಮಗೆ ಅನ್ಸ್ತಾ ಇರುತ್ತೆ. ಆದ್ರೆ ನಮ್ಮನ್ನೇ ಇಷ್ಟಪಡ್ತಾರ ಅಂತ ಅದೊಂದ್ ಕಡೆಯಿಂದ ಖುಷಿ ಆಗುತ್ತೆ. ನಾವು ಜಾಸ್ತಿ ಜನ ಬೇರೆ ಕಡೆ ಫ್ರೆಂಡ್ಸ್ಗಳು ಜಾಸ್ತಿ ಮಾಡ್ಕೊಂಡಿರೋದ್ರಿಂದ ನಾವು ಫ್ರೆಂಡ್ಸ್ಗಳನ್ನೆಲ್ಲ ಮನೆಗೆಲ್ಲ ಕರೆಯಲ್ಲ ಆ ರೀತಿ ಎಲ್ಲ.
ನೋಡು, ದಿವಾ ಹತ್ರ ಮಾತಾಡ್ಸಿದ್ರು ಮುದ್ದಾಗಿ ಮಾತಾಡ್ತಾನೆ ನಮ್ಮ ಹುಡುಗ ದಿವಾ, ಮುದ್ದು ಅವನು. ಖುಷಿ ಆಲ್ಸೋ ಪ್ಯಾಂಪರ್ಸ್ ಬೇಬಿ. ನೀನ್ ಮಾತಾಡಿದ್ರೆ ಮುದ್ದು ಮುದ್ದಾಗಿರುತ್ತಂತೆ ಮೊನ್ನೆ. ಮಾತಾಡು. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಭವ್ಯ
ಬಾಯುವ
ಭವ್ಯ ಭವ್ಯ
ಕ್ಯಾಡ್ಬೆರಿ,
ಬಾಯುವ
ಭವ್ಯ ಮತ್ತೆ ಅಲ್ಲ ಕ್ಯಾಡ್ಬೆರಿ, ಕ್ಯಾಡ್ಬೆರಿ ಹೇಳು, ಕ್ಯಾಡ್ಬೆರಿ.
ಭವ್ಯ
ತೇರುವರಿ
ಅಯ್ಯಪ್ಪ ಬೇಡ.
ಏನೇನೋ ಹೇಳ್ಬಿಟ್ಟು
ನಯನ ಶರ್ಮಿತಾ ರಾವ್, ನನಗೆ ತುಂಬಾ ಇಷ್ಟ ದಿವಿ, ಗುಡ್ಡು ಮಗು.
ಕಬಡ್ಡಿ
ನೀನ್ ಅವ್ರಿಗೆ ಇಷ್ಟ ಅಂತ ನೀನು ಅವ್ರ ಮನೆಗೆ ಹೋಗ್ತೀಯಾ?
ಗುಡ್ಡು ಗುಡ್ಡು ಮಗು.
ನೀನ್ ಗುಡ್ ಮಗುನಾ? Thanks ಹೇಳೋರು.
ತೆಂಗು
thank you ಅನ್ಬೇಡ, thanks.
ಯಾರಾದ್ರೂ ಮದ್ವೆ ಆಗಿ ನವಿ ಅಂತಿದ್ದಾರೆ, ನಗು ಬರ್ತೀನಿ. ಯಾರನ್ನಾದ್ರೂ ಒಪ್ಕೊಳ್ಳ ಆಗ್ತೀನಿ ನಾನು.
ಓಕೆ ನಡಿ.
ನೋಡಿ ಗೈಸ್, ಹೊಟ್ಟೆ ಕಿಚ್ಚು ಹೊಟ್ಟೆಯೊಳಗೆ ಚಿಟ್ರೆ ಬಿಟ್ಟಂಗ ಆಗುತ್ತಲ್ಲ, ಹಂಗ ಆಗ್ತಾ ಇರುತ್ತೆ ನಮ್ ನವಿಗೆ.
ಗುಡ್ಡೆ ಗುಡ್ಡೆ ಬಾ.
ಅವಳು ನನ್ನ ಬೇರೆಯವ್ರಿಗೆ ಬಿಟ್ಕೊಡೋದು. Acting like Navi for 24 hours, ಈ ತರ ಒಂದು ಬ್ಲಾಗ್ ಮಾಡಿ next bro.
Hey ಬಿದೋದ
Waiting for this vlog. ಈ ಬ್ಲಾಗ್ ಅಲ್ಲಿ ನೀವು ಒಂದ್ ಫುಲ್ ಡೇ ನವಿ ಸಿಸ್ ತರನೇ ನಡ್ಕೋಬೇಕು, ಡ್ರೆಸ್ಸಿಂಗ್ ಸ್ಟೈಲ್.
ಡ್ರೆಸ್ಸಿಂಗ್ ಸ್ಟೈಲ್
ಯಪ್ಪ ಅದಾಗಲ್ಲ ಸಿಸ್ಟರ್, ತುಂಬಾ ಕಷ್ಟ ಇದು. ಮಕ್ಕಳು ನೋಡ್ಕೊಳ್ಬೇಕು, ಮಾತಾಡೋದು ಎಲ್ಲಾನು ಸೇಮ್.
ಎಲ್ಲ ಮಾಡ್ಬೋದೇನೋ ಈ ಡ್ರೆಸ್ಸಿಂಗ್ ಸೆನ್ಸ್ ಮತ್ತೆ ಮಕ್ಳು ವಾಶ್ರೂಮ್ಗೆ ಹೋದಾಗ ಅದಂತೂ ಮಾಡಲ್ಲ ಅವರು ಯಾವತ್ತೂ.
ರಚಿತಾ ಅನ್ನೋರು ಆಯ್ತು ಸೂಪರ್ ದಿವಿ ಅಂತ ಕಮೆಂಟ್ ಹಾಕಿದ್ದು, thank you. ನಿನ್ ತಮ್ಮ ನೋಡಿ ಏನು ಎಷ್ಟು ಗಾನವಿ ಅಕ್ಕ ಮಾಡಿ ಅಣ್ಣ, ಮಾಡೋಣ ಆದಷ್ಟು ಬೇಗ ಮಾಡೋಣ.
ಯಶು
ಮನೇನ
ಅದೇನಂತ ಗೊತ್ತಿಲ್ಲ,
ಅಪ್ಪ ನಿಂಗೆ ಮುಂದಲ್ಲಿ
ನೋಡಿ
ಅವನು ಹಿಡ್ಕೊಂಡವನೇ ಅಪ್ಪ ನನ್ನ ಹಿಡ್ಕೊಂಡಿಲ್ಲ ಅಂತ ಹೊಡಿತಾ ಇದ್ದಾನೆ.
ಹಿಂದ್ಗಡೆಯಿಂದ ಖುಷಿ ಹೊಡಿತಾ ಇದ್ದಾನೆ ಗೈಸ್. ಬಿಡವ ಇಲ್ಲಿ, ಇಳಿಯವ ದಿವ, ನಿಂತ್ಕೊಳ್ಳವ.
ಅವನು
ಅವ್ನು ನೋಡಿ ಹೊಡಿತಾ ಇದ್ದಾನೆ.
ಎತ್ಕೊಂಡಿದ್ದೀವಿ.
ಬಾ ಸುಮ್ ನಿಂತ್ಕೋ, ಇಲ್ಲಿ ನಿಂತ್ಕೋ, ಕಾಣಿಸ್ತೀನಿ ನೋಡಲ್ಲಿ.
ಅವಾಗ್ಲಂಗೆ ನಿಂತ್ಕೋ, ಬ್ಯಾಡ್ ಬಾಯ್ ಅಂತ ಹಿಂಗ್ ಅಳ್ತಾರೆ.
ಹಾ ನಿನ್ ಬಾ ನೋಡು, ನಿನ್ ಹತ್ರ ಏನಂತ ಹೇಳೋರು?
ಇವಾಗ ಗುಡ್ ಅಂತ ಹಾಕೋರಲ್ಲ, ಆಮೇಲೆ ಬ್ಯಾಡ್ ಬಾಯ್ ಅಂತಾರೆ. ಬ್ಯಾಡ್ ಬಾಯ್, ಬ್ಯಾಡ್ ಬಾಯ್ ನೀನ?
ಗುಡ್ಡ, ನಿನ್ ಗುಡ್ಡ ಬೇಡ, ಗುಡ್ಡು ತಾನೇ. ವಿಕ್ರಮ್ ಮೈಸೂರು thank you ಹೇಳಿದಕ್ಕೆ ದಿವಾ. ಗುಡ್ ಬ್ಯಾಡ್ ಅಂತೆ ನೋಡು, ನೀನು ಬ್ಯಾಡ್ ಆಗ್ಬಾರ್ದು ಅಂದ್ರೆ ಅಳ್ಬಾರ್ದು. ನೀನ್ ಗುಡ್ಡು ತಾನೇ?
ಇವನು ನೆನ್ನೆ ವಿಡಿಯೋದಲ್ಲಿ ಹೇಳಿದನಲ್ಲ ರೀ, ನಂಗೆ ಗುಡ್ಡು ಬ್ಯಾಡ್ ಎರಡೂನು ಅಂತ, ಅದಕ್ಕೇನೆ
ಗುಡ್ಡು ಬ್ಯಾಡು.
ಗುಡ್ಡು ಬೇಕು, ಗುಡ್ಡಿಲ್ಲ ಗುಡ್ಡು ಬೇಡ,
Love you a lot ಬಂಗಾರ ದಿವಾ ಮುದ್ದು.
ಆಲ್ವೇಸ್ ಗುಡ್ ದಿವಿತ್ ಅಂತೆ
ಪಪ್ಪಿ ಕೊಡು, ಪಪ್ಪಿ ಕೊಡು ಅವ್ರಿಗೆ.
ಗುಡ್ಡಿಲ್ಲ ನಾನು.
ದಿವ.
ನಿಂಗೆ ಗುಡ್ಡಿಲ್ವಾ? ಬೇಡ ನೀನು.
ಗುಡ್ಡು ಗುಡ್ಡು
ಹ್ಞೂ ಖುಷಿ ಗುಡ್ಡು ಗುಡ್ಡು ಖುಷಿ.
ನನ್ನ ದಿವಾನೇ ಯಾವತ್ತಿದ್ರು ಗುಡ್ಡು, ಖುಷಿ ಬ್ಯಾಡು ಅಲ್ವೇನವ?
ನಾ ಅಮ್ಮ ಮಗ ಗುಡ್ಡು, ಅಪ್ಪ ಮಗ ಬ್ಯಾಡ್.
ಗುಡ್ಡಪ್ಪ
ಆಲ್ವೇಸ್ ಗುಡ್ಡು ದಿವಾ.
ಕೆ ಮ ಕೆ ಗಗನ ಇತ್ತು ತಪ್ಪ ಮಲನೆ.
ಅದನ್ನ ಹೇಳು ಅಂದ್ರೆ ನಿನಗೆ.
ಗಂಗೆ ಮಲನೆ.
ಖುಷಿ ಅದನ್ನ ಎಡಿಟ್ ಮಾಡಿದ್ದೆ.
ಇಶಿತಾ ದರ್ಶನ್ ಅನ್ನೋರು ಒಬ್ರು ಓವರ್ ಆಕ್ಟಿಂಗ್ ಮಾಡ್ತೀರಾ, ಒಬ್ರಂತೆ, ಇಬ್ರಲ್ಲ ಒಬ್ರು ಓವರ್ ಆಕ್ಟಿಂಗ್ ಮಾಡ್ತೀರಾ. ಓಕೆ,
ಅದ್ರಲ್ಲಿ ನಾನೇ ಆಗಿರ್ತೀನಿ ಅನ್ಸುತ್ತೆ. ಒಬ್ರು ಓವರ್ ಆಕ್ಟಿಂಗ್ ಅಂದ್ರೆ ಅದ್ ನಾನೇ ಅನ್ಸುತ್ತೆ.
ನಮ್ ದಿವ ನೆನ್ನೆ ಕಾಲ್ ಇಟ್ಕೊಂಡಿದ್ದಲ್ಲ, ಅದು ಕಮೆಂಟ್ ಹಾಕಿದ್ರೆ, ಅಪ್ಪ ಕಾಲ್ ಇಟ್ಕೊಂಡಿದ್ರಲ್ಲೇ ನನ್ ಮುದ್ದು ದಿವ ಪ್ರೀತಿ ಗೊತ್ತಾಗುತ್ತೆ, ಅಪ್ಪನ ಎಷ್ಟು ಇಷ್ಟಪಡ್ತಾನೆ ನಮ್ ದಿವ ಮುದ್ದು.
ಹೋಗಿ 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 ಹೋಗಿ.
ಎಸ್, ಪ್ರೀತಿ ಐತೆ ಗೈಸ್, ತೋರ್ಸ್ಕೊಳ್ಳಲ್ಲ. ಈ ಚಿಕ್ಕ ವಯಸ್ಸಿಗೆ ಅವನು ದೊಡ್ಡವನ್ ತರ ನಡ್ಕೋತಾ ಇದ್ದಾನೆ. ಇವಾಗ ದೊಡ್ಡವರು ಅವ್ರ ಅಪ್ಪನ್ ಮಾತಾಡ್ಸಕ್ಕೆ ಎಷ್ಟು ಭಯ ಪಡ್ತಾರೆ. ಪ್ರೀತಿ ತೋರ್ಸ್ಕೊಳ್ಳಲ್ಲ, ಮನ್ಸಲ್ಲಿರುತ್ತೆ ಪ್ರೀತಿ, ಅದು ಆಚೆ ತೋರ್ಸಲ್ಲ. ಆ ಥರ ಇವಾಗಲೇ ಇವನು ಮಾಡ್ತಾ ಇದ್ದಾನೆ. ಅಲ್ಲಿ ನೋಡಲ್ಲಿ Khushi, any time Pampers baby, Kavitha Sangenahalli, thank you. Pampers baby ಅವ್ರಿಗೆ ಕೊಡಿ, ನನಗೆ ಕೊಡಿದ್ಯಾ? ಅವ್ರು ಹೇಳೋದು ನಿನಗೆ ಪ್ಯಾಂಪರ್ಸ್ ಬೇಬಿ ಅಂತ.
ಪಾಪ ಖುಷಿ ಹಿಂಗ್ ಕಮೆಂಟ್ ಹಾಕೋರಲ್ಲ ಪಾಪ.
ನಮ್ ವಿಜಯ್ ದಿವಾ ನೋಡೋದೇ ನಮ್ಗೆ ಆನಂದ. Thank you so much.
ನೋಡು ಮಂಗೆ, ನಾವಿಬ್ರು ಏನಿಲ್ಲ.
ಸ್ವಪ್ನ ತೊಳೆದ್ಬಿಟ್ಟು ಕಟ್ ಮಾಡ್ಬೇಕಂತೆ ನಮಗೆ ನಾಳೆಯಿಂದ. ಓಕೆ, ಯಾರು ಕಮೆಂಟ್ ಹಾಕಿರೋದು? ಬೃಂದಾ.
ಓಕೆ,
Okay sister. ಆಮೇಲೆ ಬೇಳೆ ಹಾಕಿಲ್ವ ನೀವು? ಹಾಕಿದೀವಲ್ಲ ಸಿಸ್ಟರ್, ನೋಡ್ಲಿಲ್ವಾ?
ಹಾಕಿದೀವಿ. ಅಂದ್ರೆ ಅವ್ರಿಗೆ ತೋರ್ಸಿಲ್ಲ, ಕೆಳಗಡೆ ಸಬ್ ಕೆಳಗಡೆ ಇತ್ತು, ಅದು ಕಂಡಿಲ್ಲ ಅವ್ರಿಗೆ ಅನ್ಸುತ್ತೆ.
ಸಾಸಿವೆ ಗಿಡ, ಅದು ಅರ್ಶಿನ ಕಲರ್ ನೆನ್ನೆ ಈಚೆ ಕಡೆ ಒಂದು ಗಿಡ ತೋರಿಸಿದ್ವಲ್ಲ, ಅದು ಸಾಸಿವೆ ಗಿಡ ಅಂತ ಹಾಕಿದ್ರೆ ಅಷ್ಟೇ ಕಮೆಂಟ್ ಬಂದಿದ್ದು. ಸಾಸಿವೆ ಗಿಡ ಅವ್ರ ಹೆಸರು ಹೇಳಿಲ್ಲ. ಹಾ,
ಸಾಸಿವೆ ಗಿಡ ಅವ್ರ ಹೆಸರು
ಮಲನೆ ಬಂದಲ್ಲ ಅಪ್ಪ ಹೇಗೋಗು.
Mahesh, thank you so much.
Mahesh. Mahesh ಏನು ಮಾಡ್ತಾನೋ
ಇಲ್ಲ, ಮಹೇಶ್ ಅಂತಾನೆ ಅವ್ರ ಹಸ್ಬೆಂಡ್ ನೇಮಲ್ಲಿ ಎಲ್ಲರೂ ಐಡಿ ಇಟ್ಕೊಂಡು ಕಮೆಂಟ್ ಹಾಕ್ತಾ ಇರ್ತೀರಾ.
ವಿಡಿಯೋ ನೋಡ್ತಾರ?
Thank you so much. ಯಾರ್ಯಾರು ಕಮೆಂಟ್ ಹಾಕಿದ್ರೆ ಅವರೆಲ್ಲ thank you. ಇದೇ ಥರ ಕಮೆಂಟ್ ಹಾಕ್ತೀರಿ ನಿಮ್ಮ ವಿಡಿಯೋಸ್ ಎಲ್ಲ.
ಪಾಪ ನಾನು ಖುಷಿ ಎಲ್ಲ ಅಪ್ಪ ಮಗಂಗೆ ಕಮೆಂಟ್ಗಳಾಗ್ತಾರೆ.
ಇವತ್ತಿನ ವಿಡಿಯೋಗೆ ಪ್ರತಿಯೊಬ್ಬರು ನಮ್ಮ ನವಿ ಮತ್ತು ಖುಷಿಗೆ ಕಮೆಂಟ್ ಹಾಕಿ ಗೈಸ್.
ಅಲ್ಲ ಮಂಗ್ನೆ,
ನಾಳೆ ಅವ್ರು ಕೊಟ್ಟು ಓದಿಸ್ತೀನಿ ಕಮೆಂಟ.
ನಾವ್ ಏನು ಪ್ರಶ್ನೆ ಇಲ್ಲ ಅಲ್ವಾ?
ಪ್ಲೀಸ್ ಹಂಗೆಲ್ಲ ಮಾಡಬೇಡಿ ಗೈಸ್, ಪ್ಲೀಸ್.
ಬೇಡ, ಹೋಗಿ ಬಾಯ್ ಬಾಯ್ ಬಾಯ್, ಹೋಗಿ, ನಾವ್ ಮಾತಾಡ್ಸಲ್ಲ.
ಬನ್ನಿ ಇವಾಗ ಊಟ ಮಾಡೋಣ, ಹೊಟ್ಟೆ ಹಸಿತೈತಿ. ಏನು ಮಗನೇ,
ಮಳೆನೇ ಬಂದಲ್ಲ.
ಮಳೆನೇ ನಿಂತೋಯ್ತಾ? ಬಿಸಿಲೇ ಬಂತು ಅಂತ ತೋರಿಸ್ತಾ ಇದ್ದೀನಿ ಗೈಸ್. ಮಳೆ ನಿಂತೋಗಿ ಬಿಸಿಲು ಬಂದೇ ಬಿಡ್ತು ಇವಾಗ.
ಕುಕ್ಕಲೆ ತಗೊಂಡು ಬಂದಲ್ಲ.
ಹೋಗಿ ಅಪ್ಪ ಮಗ ಇಬ್ಬರೇ ವಿಡಿಯೋ ಮಾಡ್ಕೊಳ್ಳಿ.
ಅವಲೇ ನೀರು ತರಕ್ಕೆ ಹೋಗಿದ್ದೆ ಗೈಸ್, ಮಳೆ ಬಂತು ಅಂತ ವಾಪಸ್ ಬಂದೆ ಕುರ್ಕುರೆ ತರದಲೆ. ಅದಕ್ಕೋಸ್ಕರ ನಮ್ಮ ದೇವಂಗೆ ಇವಾಗ ಹಾಫ್ ಬೈಲ್ವಾ ಮಾಡ್ಕೊಡ್ತೀನಿ, ಓಕೆನಾ?
ನೀವೇ ಮಾಡ್ಕೊಡ್ತೀರಾ ರೀ?
ಹ್ಞೂ, ನಮ್ಮ ನವಿಕೆಲ್ಲಿ ನಮ್ಮ ನವಿ ಮಾಡ್ಕೊಡ್ತಾರೆ, ಅದನ್ನು ನಾನು
ಕುಕ್ಕಲೆ ತಗೊಂಡು ಬಾ.
ಹೋಗಿ ಹೋಗಿ ಇಬ್ಬರೇ ವಿಡಿಯೋ ಮಾಡ್ಕೊಳ್ಳಿ.
ನನ್ನ ಕೈಯಾರ ತಿನ್ನಿಸ್ತೀನಿ ನನ್ನ ಮಗಂಗೆ.
ಗುಡ್
ಹೋಗಿ ಇಬ್ಬರೇ ಮಾಡ್ಕೊಳ್ಳಿ.
ಓಕೆ, ಗುಡ್.
ನಮ್ ಬಗ್ಗೆ ಏನು ಕಮೆಂಟ್ ಹಾಕಲ್ಲ ಯಾರೂನು.
ಸೊ ಮನೇಲಿ 5 ಮೊಟ್ಟೆ ಇತ್ತು ಗೈಸ್, 5 ಮೊಟ್ಟೆ ಹಾಕ್ಬಿಟ್ಟು ಈಗ ಹಾಫ್ ಬಾಯ್ಲ್ ಹಾಕ್ಕೊಡ್ತಾರೆ.
ನೋಡು ಮಗ್ನೆ, ಇಗ್ನೋರ್ ಮಾಡ್ತವ್ರೆ ನಮ್ನ ಅಪ್ಪ ಅವ್ರುನು. ಬಾ, ನಾವ್ ಹೋಗಿ ಕುತ್ಕೊಳ್ಳೋಣ, ಮಾಡ್ಕೊಂಡ್ ತಿನ್ಲಿ.
ನನಗೆ 2, ಖುಷಿಗೊಂದು, ಅವನಿಗೊಂದು, ನಿಂಗೊಂದು, ಓಕೆನಾ?
ನನಗ್ ಬೇಡ, ಮೊಟ್ಟೆನೇ ಬೇಡ ನಂಗೆ.
ಹ್ಞೂ ಸರಿ, ದಿವಂಗೆ 2, ನಂಗೆ 2, ಖುಷಿಗೊಂದು, ಓಕೆನಾ ಮಗನೇ? ಆದರೆ ಜಾಸ್ತಿ ತಿನ್ನೋದೇ ಖುಷಿ ನನ್ನ ಮಗ. ಬೇಡ ಮಗನೇ. ಓಕೆ ಗೈಸ್, ಇವತ್ತಿನ ವೀಡಿಯೋಲಿ ಎಂಡ್ ಮಾಡಿ, ಮತ್ತೆ ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಮಾಡಿಬಿಡಿ, ಬಾಯ್ ಮಾಡ್ರ.
ಬಾಯ್ ಬಾಯ್
Bye bye. Pampers baby, Diva baby, Navi baby, bye bye.
bye bye.
Bye.